ಒಳ್ಳೆ ಬಕ್ರೀದ್ ಬ್ಯಾಚು ಆಯಿತು. ಆಮೇಲೆ ಸಾಕಾಣಿಕೆ ಮಾಡಲಿಕ್ಕೆ 4 ತಿಂಗಳ, 3 ತಿಂಗಳ ಬ್ಯಾಚ್ನು ಚೆನ್ನಾಗಿ ಬರ್ತಾ ಇದಾವೆ. ಮರಿ ನೋಡಿ, ಸಖತ್ತಾಗೈತಿ. ಕರಿ ಕಣ್ಣು, ಕರಿ ಕೊಂಬು, ಹೈಟ್ ಲೆಂತ್ ಸಖತ್ತಾಗೈತಿ. ಜಸ್ಟ್ 4 ತಿಂಗಳದ ಮರಿ ಇದೆ. ಸಖತ್ತಾಗೈತಿ ನೋಡಿ ಸೈಜ್. ಎಷ್ಟಲ್ಲಿ ಭಯ ಆಯ್ತಾ? ನಾಲ್ಕಲ್ಲಿ. ಏನು ಹೇಳಿರಿ ವ್ಯಾಪಾರ? ಹಾಂ, 58,000. ಮಾರು ತೊಗೊಂಡ್ರು, ಯಾರು ಕೊಟ್ಟೋರು? ನೀವು ಕೊಟ್ಟೋರ? ನೀವು ತೊಗೊಂಡಿರ? ಗಂಟು ಬಿಚ್ಚಾಕತ್ತಾರ, ಒಂದು 2 ನಿಮಿಷ. ಎಷ್ಟಕ್ಕೆ ವ್ಯಾಪಾರ ಆತನ? 50,000ಕ್ಕೆ. ಎಷ್ಟಲ್ಲಾಗ? ನಾಲ್ಕಲ್ಲಿ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮುನೇಶ್ವರ ಫಾರ್ಮ್ ಕಡೆಯಿಂದ ಮಾತಾಡ್ತಿರೋದು. ಇದು ಎಲ್ಲಪ್ಪ ಇರೋದಂದರೆ ಕೋಲಾರ ಡಿಸ್ಟಿಕ್ಕು, ಶ್ರೀನಿವಾಸಪುರದಿಂದ ಮುಳಬಾಗಿಲು ಹೋಗೋ ಸೆಂಟ್ರಲ್ಲಿ ಯಲ್ದೂರು ಅಂತ ಬರುತ್ತೆ. ಯಲ್ದೂರು ಪಕ್ಕದಲ್ಲಿ ಶೀಗಳ್ಳಿ ಅಂತ ಊರಲ್ಲಿ ಫಾರ್ಮ್ ಲೊಕೇಟ್ ಆಗಿದೆ. ಫಸ್ಟ್ ಆಫ್ ಆಲ್ ನಾನು GDF ಚಾನಲ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದರೆ ನಾವು ಎಷ್ಟೇ ದೊಡ್ಡ ಫಾರ್ಮ್ ಮಾಡಿದ್ರು ನಮ್ಗೆ ಮೈನ್ ಇಂಪಾರ್ಟೆಂಟ್ ಬೇಕಾಗಿರೋದು ಮರಿ selection. Thank you so much GDF ಚಾನಲ್ದವ್ರಿಗೆ. ಒಳ್ಳೆ ಮರಿ ಕೊಡಿಸ್ಕೊಟ್ರು. ಆಲ್ಮೋಸ್ಟ್ ನೋಡ್ತಾ ಇರ್ಬೋದು, ಎಲ್ಲ ಸೆಲೆಕ್ಷನ್ ಮರಿ ಕೊಡಿಸ್ಕೊಟ್ರು. ಹಾಗೆ ನಾನು ಫಸ್ಟ್ ಟೈಮ್ ಅಮೀನಗಡ ಸಂತೆಗೆ ಹೋಗಿದ್ದು, ನಾನು ಪ್ರಾಪರ್ ಗೈಡೆನ್ಸಿ ಕೊಟ್ಟರು. ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಎಲ್ಲ ಒಂದೇ ಲೆಂತ್, ಒಂದೇ ಸೈಜ್ ಥರ ಮರಿ, ಎಲ್ಲ topquality ಮರಿ ಕೊಡಿಸ್ಕೊಟ್ರು. Thank you so much GDF channel.
ನಮಸ್ಕಾರ ರೀ ಸೌಕರ, ಹೇಗಿದ್ರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ ಅಮೀನ್ಗಢ ಕುರಿ ಸಂತೆಗೆ. ಅಮೀನ್ಗಢ ಕುರಿ ಸಂತೆ ನೀವು ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು GDF channel sheep lovers. ಬರೀ ಒಳಗಡೆ ಹೋಗೋಣಂತೆ. ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದಾವ, ಎಷ್ಟು ತಿಂಗಳದ ಮರಿ ಎಲ್ಲ ವಿಚಾರಿಸೋಣಂತೆ.
ಬ್ಯಾಚ್ ನೋಡ್ರಿ, ಸಖತ್ತಾಗಿ ಬಂದೈತಿ. ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಏನು ಹೇಳ್ತೀರಿ?
21ರಂಗೆ ಹೇಳಿ ಅಣ್ಣ.
21ರಂಗ. ಎಷ್ಟು ಅದಾವ ರೀ ಮರಿ ಇವು?
22 ಮರಿ ಐತಣ್ಣ.
22 ಮರಿ ಅದಾವ. 22 ಮರಿ ಸಖತ್ತಾಗೈತಿ. 22 ಅದಾವಲ್ರಿ.
22.
ಯಾರು ಬೇಡ ಹೋಗಿದಾರೆ ಸೊಕನ?
ಬೇಡ ಹೋಗ್ಯಾರಣ್ಣ.
ಎಲ್ಲಿ ಮಠ ರೀ?
16.5 ಹಂಗೆ ಬೇಡ.
16?
16.5 ಹಂಗೆ ಬೇಡ.
16.5. ಲಾಸ್ಟ್ ವಾರ, ಹೋದ ವಾರ ಇವ್ರದ ಮರಿ ನೋಡ್ರಿ. 16 ಮರಿ ವ್ಯಾಪಾರ ಆಗಿದ್ದ 16,000ದಂಗ.
ಹಾಂ, ಬೆಳಿಗ್ಗೆ ಫಸ್ಟ್ ಟೈಮ್ ರೀ.
ಬೆಳಗ್ಗೆ ಫಸ್ಟ್ ಟೈಮ್.
ಫಸ್ಟ್ ಟೈಮ್.
ಎಷ್ಟು ಗಂಟೆ ಮಟ್ಟ, ಎಷ್ಟು ಗಂಟೆಗೆ ಆತ್ರಿ ಅದು ವ್ಯಾಪಾರ?
5:40ಕ್ಕೆ ಆತ್ರ.
5:40ಕ್ಕೇನೋ ವ್ಯಾಪಾರ ಆಯ್ತು. 5:30, 5:40ಕ್ಕೆ ವ್ಯಾಪಾರ ಆಯ್ತು ಅದು. ಇದ ಬ್ಯಾಚ್ ನೋಡ್ರಿ, ಎರಡನೇ ಬ್ಯಾಚ್ ಇವ್ರು ತೊಗೊಂಬಂದಿದ್ದು ಈಗ ಈ ವಾರ. ಇವತ್ತು ತಾರೀಖು 22 ನವೆಂಬರ್, 5:36, 22 ನವೆಂಬರ್. ಸಖತ್ತಾಗಿ ಬ್ಯಾಚ್ ಅದ. ಎಷ್ಟು ಅದಾವ ಅಂದ್ರಿ ಮರಿ? 22. ಒಳ್ಳೆ ಬಕ್ರೀದ್ ಬ್ಯಾಚು ಆಯಿತು. ಆಮೇಲೆ ಸಾಕಾಣಿಕೆ ಮಾಡಲಿಕ್ಕೆ 4 ತಿಂಗಳ 3 ತಿಂಗಳ ಬ್ಯಾಚ್ನು ಚೆನ್ನಾಗಿ ಬರ್ತಾ ಇದಾವೆ. ಇಲ್ಲೂ ಮಾಲ್ ಇಳಾಕತ್ತಾವು, ಎಲ್ಲ ಕಡೆ ಮಾಲ್ ಇಳಾಕತ್ತಾವು. ಬೆಳಗ್ಗೆ ಬೆಳಗ್ಗೆನೇ ನೋಡ್ರಿ, ಎಲ್ಲ ಮಾಲ್ ಇಳಾಕತ್ತಾವ. ಇಷ್ಟೆಲ್ಲ ಲಾಟನ್ಯಾಗ ಈ ಒಂದು ಲಾಟ್ ಚೆನ್ನಾಗಿರುತ್ತೆ. ದೊಡ್ಡ ಅದಾವ ಇವು. 5 ತಿಂಗಳದ ಬ್ಯಾಚ್ ಅದ ನೋಡ್ರಿ. 5 ತಿಂಗಳ, 4 ತಿಂಗಳ, ಕೆಲವು 6 ತಿಂಗಳದ ಮರಿನೂ ಅದಾವ ಇದ್ರಾಗ. ಚಕರ ಏನು ಹೇಳಿರಿ ವ್ಯಾಪಾರ? ಏನು ಹೇಳ್ಯಾರಿ ವ್ಯಾಪಾರ? 13.5. ಎಷ್ಟು ಕೇಳತ್ತಾರ ಅವ್ರು?
ಬಾ ಆಟ್ರ ಹೇಳು.
ಎಷ್ಟು ಕೇಳಿದ್ರಣ್ಣ? ಕೇಳಿಲ್ಲ ಏನು? ಎಷ್ಟು ಅದಾವ್ರಿ ಮರಿವು?
50 55.
ಹಾಂ, 55. ಯಾರಿಗೆ ಬೇಡೋಗ್ಯಾರ?
ಯಾರು ಬೇಡ ಬೇಡ.
ಬೇಡೋಗಿದಾರ್ರಿ? ಎಲ್ಲಿವರೆಗೂ?
12,400.
12,400 ಹಂಗೆ ಬೇಡಿದಾರ. ಇದು ಲಾಟ್ ಸಖತ್ತಾಗೈತೆ, ಸೂಪರಾಗಿ ಬ್ಯಾಚ್ ಬಂದೈತಿ ಇದು. ಇದು ಬ್ಯಾಚ್ ನನಗೆ ಇಷ್ಟ ಆಯ್ತು. ಇದು ಎರಡನೇ ಬ್ಯಾಚು ಸಖತ್ತಾಗೈತೆ ನೋಡ್ರಿ ಇವೆಲ್ಲ. ಈಗ ಮಾಲ್ ಇಳ್ದೈತೆ ನೋಡ್ರಿ, ಈಗ ಮಾಲ್ ಇಳ್ದೈತೆ, ಫ್ರೆಶ್ ಮಾಲ್. ಹೋದ ವಾರಕ್ಕಿಂತ ಈ ವಾರ ಮಾಲ್ ಚೆನ್ನಾಗಿ ಬಂದೈತೆ ನೋಡ್ರಿ ಸಂತೆಗೆ.
ಅವು ಒಯ್ಲಿ ಬೀಳಿ.
ಡಾಕ್ಟರ್ ಮರಿ ಹಾಕ್ ಬಿಡ. ಇಲ್ಲಿ ಸರಿ, ಇಲ್ಲಿ ಸರಿ, ನೀ ಸುಮ್ಕುದು. ನೀ 12, ನಿನ್ಗೆ 12 ಕಮ್ಮಿ ಕೊಡಕ ಸುಮ್ಬಿಡು. 12 ಕಮ್ಮಿ ಕೊಡಕ 14 ಸಾಮರ್ಥ್ಯ ಅಲ್ಲ.
14 ಮಟ್ಟ ಕೇಳಿದ್ರು.
ಕೇಳಿ ಅಣ್ಣ, ಕಿಮ್ಮತ್ ಬಿಟ್ಟು ಕೈಲ್ಲ. ಹಾ ಬಾ.
1 2 3 4 5 6 ಮರಿ.
ಇವ ಹೇಳ, ಇವ್ನು ಹೇಳ ಹೇಳ ಹೇಳ. ಏ ಬಾ ಎಮ್ನೂರೇ. ಏ ಒಂದ್ ನಿಮಿಷ ಬಾ ನೀನ್ ಬಾ ಇಲ್ಲಿ.
ಎಷ್ಟು ಅಣ್ಣ ಮರಿವು?
ಒಂದು 40 40 ಇದಾವಣ್ಣ.
ಹಾಂ, 40 ಇದಾವ್ರಿ. ಏನು ಹೇಳಿರಿ ವ್ಯಾಪಾರ?
26,000.
26. ಬ್ಯಾಚ್ ನೋಡಿ, ದೊಡ್ಡ ಸೈಜ್ ಅದಾವ ಆಲ್ಮೋಸ್ಟ್. ಹಲ್ಲ ಹಾಕ್ಯಾವ ನಾನು?
ನಾಲ್ ಹಾಕಿರೋಣ.
ಇನ್ನೂ ಹಲ್ಲ ಹಾಕಿಲ್ಲ ಅಲ್ರಿ. ಇದು ಆ್ಯಕ್ಚುಲಿ ಬಕ್ರೀದ್ ಬ್ಯಾಚ್ ಸಖತ್ತಾಗೈತೆ ನೋಡ್ರಿ. ಇನ್ನೂ ಹಲ್ಲ ಹಾಕಿಲ್ಲ. ಇನ್ನೂ ಬಕ್ರೀದ್ಗೆ ಆಲ್ಮೋಸ್ಟ್ ನಿಮಗೆ 6 ತಿಂಗಳ ಉಳ್ದದ ಬ್ಯಾಲೆನ್ಸ್, 6-7 ತಿಂಗಳ. ಸೋಗಾರ ಇವತ್ತು ಮರಿ ಭಾಳ ಕೂಡಿದಾವ ಅಮೀನಗಡ ಸಂತೆಗ. ಒಂದು ಬ್ಯಾಚ್ ಇಲ್ಲೊಂದು ಸೇಲ್ ಆಗೈತೆ ನೋಡ್ರಿ. ಅಣ್ಣ, ಎಷ್ಟು ಮರಿ ತೊಗೊಂಬಂದಿದ್ರಿ?
17 ಮರಿ ಅಣ್ಣ.
17 ಮರಿ ತೊಗೊಂಬಂದಿದ್ರಿ.
ಹಾಂ,
ಎಷ್ಟು ವ್ಯಾಪಾರ ಅದು?
ಇವು 16 ಕೊಟ್ಟೆ 16 ಹಂಗೆ.
ಹಾಂ, 16.5ದಂಗೆ ಕೊಟ್ಟಿದ್ರಿ. ವ್ಯಾಪಾರ ಆಗ್ಯದ ನೋಡ್ರಿ. ನಿಮ್ಮ ಪ್ರಕಾರ ಎಷ್ಟು ತಿಂಗಳದ ಮರಿ ಅಣ್ಣ ಇವು?
ಇವು ಒಂದು 11 ತಿಂಗಳ, 10 ತಿಂಗಳು ಮರಿ ಅದಾವ.
ಇನ್ನೂ ಹಲ್ಲು ಹಾಕಿಲ್ಲ ಯಾವುದು?
ಯಾವ ಅಲ್ಲ.
ಯಾವ ಹಲ್ಲು ಹಾಕಿಲ್ಲ. ಎಷ್ಟಕ್ಕೆ ವ್ಯಾಪಾರ ಆತಂದ್ರಿ?
16 ಅಣ್ಣ.
16.5. ಪರವಾಗಿಲ್ಲ. ನಿಮ್ಮ ಅಂದಾಜು ಪ್ರಕಾರ ಎಷ್ಟು ತೂಕ ಬರ್ಬೋದು?
ಅಂದಾಜು ಬೇಕಾ ಲೈವ್ ವೇಟ್ ಒಂದು 35 ಬರ್ಬೋದು ಅಣ್ಣ.
35? 35.
30 ಹಿಡ್ಕೋರಿ.
ಜೀವಂತ ತೂಕ ಹೇಳತ್ತೀರಿ ಹೆಂಗ?
ಜೀವನ್ ತೂಕನ, ಜೀವನ ತೂಕ.
ಹಾಂ, ಜೀವಂತ ತೂಕ. ಹ್ಞೂ ಸಮರ ನಮಸ್ಕಾರ.
ನಮಸ್ಕಾರ ಸೋಮವಾರ 50 ಮರಿ ಐತಿ.
ಎಷ್ಟು ಮರಿ ತೊಗೊಂಬಂದಿರಿ? 50 ಮರಿ.
ಹ್ಞೂ, ಇನ್ನೂ ಆಗಿಲ್ಲ ಸರ್.
ವ್ಯಾಪಾರ ಆದವಾ? ಏನು ಬಿಡ್ಕೊಂಡು ಹೊಂಟಾರ?
ಬೇಡ್ತಾರೆ ಸೋಮವಾರ 21,000 ಮಟ್ಟ ಕೇಳ್ತಾರೆ ಸರ್.
ಎಲ್ಲಿವರೆಗೂ ರೀ? ಹಾಂ, 21 ಮಟ.
21,000 ಮಟ್ಟ ಕೇಳ್ತಾರೆ.
ನಿಮ್ಮದು ವ್ಯಾಪಾರ?
23.5 ಲಾಸ್ಟ್ ಹೇಳ್ತೀನಿ, 3.5 ಲಾಸ್ಟ್.
20 3.5. ಎಷ್ಟು ತಿಂಗಳದ್ದು ಮರಿ ಅದಾವ್ರಿ ಇವೆಲ್ಲ?
ಇವು ಎಲ್ಲ 8 ತಿಂಗಳ ಮರಿ ಅದಾವ ಸ್ವಾಮಿ.
8 9 ತಿಂಗಳ 10 ತಿಂಗಳದ್ದು.
8, 9, 10 ತಿಂಗಳ ಮಟ್ಟ ಅದಾವ ಸ್ವಾಮಿ.
ಯಾವ ಹಲ್ಲು ಹಾಕಿಲ್ಲ ಅಲ್ರಿ?
ಯಾವ ಹಾಕಿಲ್ಲ ಸ್ವಾಮಿ.
ನಿಮ್ಮ ಅಂದಾಜು ಪ್ರಕಾರ ಎಷ್ಟು ಜೀವಂತ ತೂಕ ಎಲ್ಲಿ ಮಟ ಬರ್ಬೋದು?
ಜೀವಂತ 40 ಕೆಜಿ, ಜೀವಂತ 45-50 ಕೆಜಿ ಬರ್ತದೆ ಸ್ವಾಮಿ.
40-50. ಏನು ಹೇಳಿದ್ರಿ ವ್ಯಾಪಾರ ಅಂದ್ರಿ?
23.5 ಫೈನಲ್ ಹೇಳಿ.
23.5. ಬೇಡ್ಕೊಂಡು ಹೋಗಿದ್ದ 21 ಹಂಗೆ.
21 ಹಂಗೆ ಬಿಡ.
ಸಖತ್ತಾಗಿತ್ತು ನೋಡ್ರಿ ಬ್ಯಾಚ್ ಇದು.
23 ಹಂಗಾರ ಕೊಡ್ತೀನಿ ರೀ.
23 ಹಂಗ ಕೊಡಕ್ಕೆ ರೆಡಿ ಅದಾರ ಅಣ್ಣ. ಒಂದು ಸಲ ಸರಿ. ಇಲ್ಲೊಂದು ಬ್ಯಾಚ್ ಐತೆ ನೋಡ್ರಿ. ಇದು ಕೂಡ ಬ್ಯಾಚ್ ಸಖತ್ತಾಗೈತಿ ಮರಿ. ಸೂಪರ್ ಐತೆ ನೋಡ್ರಿ ಇದು ಹೈಟ್ ಲೆಂತ್. ಎಲ್ಲ ರೈತರ ಮಾಲ್ ಬಂದೈತ್ರಿ ಈಗ ಅಮೀನ್ಗಡದಾಗ ನೋಡ್ರಿ. ವಾಶ್ ಮಾಡಿಲ್ಲ ಇದು, ಎಲ್ಲ ರೈತರ ಮಾಲ್. ಇದನ್ನು ಕೂಡ ನೋಡ್ರಿ ರೈತರ ಮಾಲ, ವಾಶ್ ಯಾವುದೂ ಮಾಡಿಲ್ಲ. ಇವೆಲ್ಲ ನಮ್ಮ ಪ್ರಕಾರ 5 ತಿಂಗಳದ ಮರಿ ನೋಡ್ರಿ ಇವೆಲ್ಲ, 4-5 ತಿಂಗಳದ ಮರಿ.
ಯಾವ ಸೊಗರ?
ಆಲ್ಮಟ್ಟಿ.
ಆಲ್ಮಟ್ಟಿ. ರೈತರ?
ಹ್ಞೂ.
ಏಸ್ ಮರಿ ತೊಗೊಂಬಂದಿರಿ?
65.
ಹಾಂ, 65.
65.
ಆ ಬ್ಯಾಚ್ನಾಗ ಎಷ್ಟೈತ್ರಿ, ಇದ್ರಾಗ ಎಷ್ಟೈತಿ?
ಒಟ್ಟು ಕೂಡ 35.
ಒಟ್ಟು ಕೂಡ 65? ಏನು ಹೇಳಿರಿ ವ್ಯಾಪಾರ?
14 ರೀ.
14.5. ಯಾರು ಬೇಡೋಗಿದಾರ? ಎಲ್ಲಿವರೆಗೂ ರೀ?
ಇಲ್ಲೇ ಬೇಡಿಗಾರ.
ಎಷ್ಟಕ್ಕೆ?
12.5 ಐತೆ.
12.5 ಮಟ್ಟ ಬೇಡೋಗಿದಾರ. ಮರಿ ಯಾವುದೂ ವಾಶ್ ಮಾಡಿಲ್ಲ ನೋಡ್ರಿ ರೈತರು, ಪರವಾಗಿಲ್ಲ. ಇಲ್ಲೊಂದು ಬ್ಯಾಚ್ ಐತೆ ನೋಡ್ರಿ. ಕಾರ್ತಿಕ್ ಮಾಸ ಇದ್ದಿದ್ದಕ್ಕೆ ಮರಿ ಸಖತ್ತಾಗಿ ಕೂಡಿದಾವ. ಆದ್ರೆ ತೊಗೊಳಕ್ಕೆ ತಮಿಳ್ನಾಡು ಗಾಡಿ, ತಮಿಳ್ನಾಡುದವ್ರು ಭಾಳ ಕಡಿಮೆ, ಈ ಟೈಮ್ನಾಗ ಬರುವುದಿಲ್ಲ ಅವರು. ಅಂಥದ್ರಾಗ ತೊಗೊಳೋರು ವ್ಯಾಪಾರ ಬೀಳ್ತದ ಒಂದು ಸ್ವಲ್ಪ ರೇಟ. ಇಲ್ಲೊಂದು ಬ್ಯಾಚ್ ವ್ಯಾಪಾರ ಆಗಿರ್ಬೇಕು ನೋಡ್ರಿ. ಹನುಮಂತಣ್ಣನ ವ್ಯಾಪಾರ ಮಾಡತ್ತಾರ ಇವತ್ತು.
ಸರ್.
ನಮಸ್ಕಾರ ಅಣ್ಣ.
ಅಲ್ಲಿ ಹೋಗಿ ಬನ್ನಿ, ನಾನು ಹೋಗ್ತೇನೆ.
ಎಷ್ಟದ ಅಣ್ಣ? ನಮಸ್ಕಾರ ಅಣ್ಣ. ಹನುಮಂತಣ್ಣ, ಎಷ್ಟದ ರೀ?
ಬರ್ರಿ. ಇವೊಂದು 37 36 ಇಷ್ಟ ಐತ್ರಿ ಇದು.
36 37 ಮರಿ ಅದಾವ.
ಹ್ಞೂ ರೀ.
ಏನು ಹೇಳಿರಿ ವ್ಯಾಪಾರ?
ಬರೀ 14,500 ಹೇಳಿದ್ ನೋಡ್ರಿ.
14,500.
13,000 30 ಮರಿ ಕೊಡ್ಬೇಕಂತ ಇಲ್ಲಿ ಎಂಥವು ಕೊಡ್ಬೇಕು.
12,000ದಂಗೆ 30 ಮರಿ ಕೇಳತ್ತಾರ ಅವ್ರು.
ಹ್ಞೂ, 13,000.
13,000 ಹಂಗೆ.
ಹ್ಞೂ. ಏ ಬೇಡ, ಉರುಟ ಹೇಳ್ಬೇಡ, 14.5 ಹೇಳಿನ್ರಿ ಲಾಟು.
ಲಾಟ್ ಲಾಟ್ ಸಖತ್ತಾಗಿ ಬಂದಿದಾವೆ ಇವತ್ತು. ಸವರ ಸಖತ್ತಾಗೈತೆ ನೋಡ್ರಿ ಇದು. ಅಮೀನ್ಗಢ ಸಂತ್ಯಾಗ ಕರೆ ಜವಾರಿದಾಗ ಇದು ಒಂದು ಮರಿ ಸಖತ್ತಾಗೈತೆ ನೋಡ್ರಿ. ಬಿಳಕಾಲ ಐತಿ, ಒಳ್ಳೆ ಸೈಜ್, ತೂಕ ಸಖತ್ತಾಗೈತಿ. ಈ ನಮ್ಮ ಅಣ್ಣಾರ್ದ, ಬಸವಣ್ಣಾರ್ದ. ಅಣ್ಣ, ಎಷ್ಟಲ್ಲೇ ಮರಿ ಇದೆ?
ನಾಲ್ಕಲ್ಲ.
ಪರ 75,000.
75,000 ಅಣ್ಣ.
ಯಾರು ಬೇಡ ಹೋಗಿದಾರ?
ಬೇಡ್ತಾರಣ್ಣ.
ಹಾಂ,
52ಕ್ಕೆ 53 ಬಿಡತ್ತಾರ.
50.
2 53 ಬಿಡತ್ತಾರ.
ಇನ್ನೊಂದು ದೊಡ್ಡ ಸೈಜ್ ಮರಿ ಐತೆ ನೋಡ್ರಿ. 52 53 ಕೇಳತ್ತಾರ ಅಂದ್ರೆ ಇನ್ನೊಂದು ದೊಡ್ಡ ಸೈಜ್.
ಅದು ನಾಲ್ಕಲ್ಲ ಐತಿ ನೋಡೋಣ.
ಇದು ನಾಲ್ಕಲ್ಲ. ಹೈಟ್ ನೋಡ್ರಿ ಇದು. ಎಷ್ಟಲ್ಲ ಐತೆ ಭಯ ಅದ? ನಾಲ್ಕಲ್ಲ. ಏನು ಹೇಳಿರಿ ವ್ಯಾಪಾರ? ಹಾಂ, 55,000. ಯಾರು ಬೇಡ ಹೋಗಿದಾರಾ? ಎಲ್ಲಿ? 45 ರೂಪಾಯಿ ಕೇಳತ್ತಾರ.
ಸಖತ್ತಾಗೈತೆ ನೋಡ್ರಿ ಮರಿ. ಲಾಟ್ ವ್ಯಾಪಾರ ಆಗೈತೆ ನೋಡ್ರಿ ಇದು. 10,200, 10,200 ಹಂಗೆ ವ್ಯಾಪಾರ ಆಗೈತೆ ನೋಡ್ರಿ ಈ ಲಾಟ್. ಫುಲ್ ಹೈಟ್ ಲೆಂತ್ ಚೆನ್ನಾಗೈತಿ ಮರಿ. ಆಲ್ಮೋಸ್ಟ್ 3ರಿಂದ 4 ತಿಂಗಳದ ಮರಿ ಅದ ನೋಡ್ರಿ.
16, 17, 18, 19, 20, 21, 22, 23, 24, 25, 26, 27, 28, 29, 30, 31, 32, 33, 34, 35, 36, 37, 38, 39, 40.
40 ಮರಿ ನೋಡ್ರಿ, ದೊಡ್ಡ ಸೈಜ್ ಐತಿ. ಎರಡಲ್ನಾಗ ಐತಿ ನೋಡ್ರಿ ಮರಿ. ಹೈಟ್ ನೋಡ್ಬೋದು, ಲೆಂತ್ ನೋಡ್ಬೋದು, ಸಖತ್ತಾಗೈತಿ ಇದು ಮರಿ.
ನೀನ ಹೋಗ 500 ನೀನ್ ಬಾ, ನೀನ್ ಉಂಡು ಹೋಗ ಸಾಕು.
ಅಣ್ಣ ಹಲ್ಲಾಗ ತೋರ್ಸೊಂದು ಸ್ವಲ್ಪ.
ನಿನಗೆ ಯಾಕೆ ಲೆಕ್ಕ ಹೇಳಕತ್ತಿ? ನಾನು 500 ಲೆಕ್ಕ ಹಾಕ್ತಲ್ಲ ನೀನು.
ಅಣ್ಣ ಹಲ್ಲಾಗ ತೋರ್ಸೊಂದು ಸ್ವಲ್ಪ.
500 ನೋಡ್ಬಾ ನೀನ್ ಬಾ, ನಿನಗೆ ನಂದೊಂದ್ ಸಾರ್ ಹೋಗಲ್ಲ ಕುಣಿಸ್ ಕಳಿಸ್ತೀನಿ ನಾನು ನಿನಗೆ.
ದೊಡ್ಡ ಸೈಜ್ ಐತೆ.
ಕಮ್ಮನ ಮರಿ ಐತಿ ಆಗರ್ ಹೋರಿ ಹೆಂಗ ಆಕತ್ತಲ್ಲ.
ಈ ಮರಿ ರೈತರು ಕೇಳ್ತಾ ಇದಾರೆ. ರೈತ ಅಂದ್ರೆ ಲೋಕಲ್ ಬ್ರೀಡಿಂಗ್ ಪರ್ಪಸ್ಗೆ ಕುರ್ಯಾಗ ಮೇಸಾಕಂತ ಹೇಳಿ ತಗೊಳಕತ್ತಾರ ನೋಡ್ರಿ. ಎರಡಲ್ಲಿ ದೊಡ್ಡ ಸೈಜ್ನಾಗ ಐತಿ. ಹೈಟ್ ಲೆಂತ್ ನೋಡ್ಬೋದು. 40,000 ರೂಪಾಯಿಗೆ ವ್ಯಾಪಾರ ಆಗ್ಯದ. 42ಕ್ಕೆ ಇನ್ನೂ 40 ಕೊಟ್ಟಾರ ಅವರು. 42ಕ್ಕೆ ವ್ಯಾಪಾರ ಆಗತ್ತ.
ಯಾವಾರ ಏನೈತಿ ಯಾವಾರ ಮಾತಾಡು.
ಇನ್ನೂ ಆಗಿಲ್ಲ. 40,000 ಕೊಟ್ರು ವ್ಯಾಪಾರ ಆಗಿಲ್ಲ ಅದು.
45ರೊಳಗೆ 1 ರೂಪಾಯಿ ಇಲ್ಲ ಅನ್ನಕತ್ತಾನ. ಹೆಂಗ ನೀನು ಅಲ್ಲಿ ನಿಂದ ಲೆಕ್ಕ ಬಿಟ್ರೆ ಬರಕ.
ಆತಣ್ಣ ವ್ಯಾಪಾರ ಎಷ್ಟಕ್ಕ?
42ಕ್ಕೆ.
42 ಭಯ.
ನಾಲ್ಕಲ್ಲ.
ಹಾಂ, ನಾಲ್ಕಲ್ಲ.
ನಾಲ್ಕಲ್ಲ.
ಏನು ಹೇಳಿರಿ ವ್ಯಾಪಾರ?
38.
38. ಬೇಡೋಗಿದ್ದ
ಬೇಡ ಹೋಗಿದ್ದು 26, 27.
26, 27ಕ್ಕೆ ಬೇಡತ್ತಾರ. ಇಲ್ಲ ಐತೆ ನೋಡಿ ಸೈಜ್. ಅಲ್ಲಾಗ ಓಪನ್ ಐತಿ.
ಅಲ್ಲ ಓಪನ್ ರೀ.
ಆಗಲೇ ತೆಗ್ದೆ ನಿನ್ನ ವಿಡಿಯೋ ಇದ್ರದ? ಇಲ್ಲ, ಇದ್ರದ್ದು ವಿಡಿಯೋ ತೆಗ್ದಿಲ್ಲ ಅದಿಲ್ಲ.
ಏನ್ರಿ? ಇಲ್ರಿ.
ಓಪನ್ ಐತಿ. ಎಷ್ಟು ದಿನ ಆತು ಓಪನಿಗೆ ಬಂದ?
3 ವರ್ಷದ್ರಿ.
3 ವರ್ಷದ್ದ. ಏನು ಹೇಳಿರಿ ವ್ಯಾಪಾರ?
40ಕ್ಕೆ ಮುಗ್ದಾತ್ರಿ. 40ಕ್ಕೆ ಮುಗ್ದಾತ್ರಿ.
40ಕ್ಕೆ ಮುಗ್ದದ ವ್ಯಾಪಾರ. ಏನು ಹೇಳಿದ್ರು ಅವರು?
ಕೇಳ್ಯಾರ್ರಿ, ಅವರು ಕೇಳ್ಯಾರ.
ಅವರು ಕೇಳಾರ. 40ಕ್ಕೆ ವ್ಯಾಪಾರ ಮುಗ್ದೈತ ಹೌದಿಲ್ಲ? ಓಕೆ, ಸೋಲ್ಡ್ ಔಟ್ 40,000ಕ್ಕೆ.
ನಮಸ್ಕಾರ ಅಣ್ಣ. ನಮಸ್ಕಾರ ರೀ ಸೌಕರ. ಏನು ಹೇಳಿರಿ ವ್ಯಾಪಾರ? 28. ಎಸ್ ಹಲ್ಲಾಗ? ಎರಡಲ್ಲ. ಸೌಕರ, ನಿಮ್ದು?
ಹಾಲಲ್ಲಿ ಮರಿ ಐತಿ ನೋಡ್ರಿ ಮಲಗ್ರ.
ಹಾಲಲ್ಲ. ಏನು ಹೇಳಿರಿ?
32,000.
32,000. ಕೇಳೋಗಿದ್ದ?
28,000 ಕೇಳತ್ತಾರ.
28,000 ಕೇಳತ್ತಾರ. ಸೌಕರ, ನಿಮ್ದು?
ಎರಡಲ್ಲ ಐತ್ರಿ.
ಎರಡಲ್ಲ. ವ್ಯಾಪಾರ?
35 ರೀ.
35. ಕೇಳೋಗಿದ್ದ?
25 ರೀ.
25. ಇಲ್ಲೊಂದು ವ್ಯಾಪಾರ ಜೋರು ನಡೀತು ಬರ್ರಿ. ಅದು ದೊಡ್ಡ ಸೈಜ್ ಐತಿ. ನಾಲ್ಕಲ್ಲ, ಆರಲ್ಲ? ಆರಲ್ಲ ಏನು ನಾಲ್ಕಲ್ಲ?
36 ಐತೆ ಅಣ್ಣ ಇವ ಅಂದಿಲ್ಲ.
ಓಪನ್ ಓಪನ್ ಎಂಟಲ್ಲ.
ನಾ ಏನಂದೆ? ಬಿಡಿಸಿ ಹೇಳಿದೆ.
ಎಂಟಲ್ಲ.
ನೀನ್ ಡೌಟ್ ಇದ್ರೆ ಬಿಡು, ಅದು ನನ್ನ
ಎಷ್ಟು ಕೇಳಿದ್ರೆ ಅಣ್ಣದ?
34ಕ್ಕೆ.
ಹಾಂ, 34ಕ್ಕೆ.
34.
ಹ್ಞೂ ಹ್ಞೂ ಇದು ಎರಡಲ್ಲ. ಎರಡಲ್ಲ ಸೈಜ್ನಾಗ ಹೈಟ್ ಕಡಿಮೆ ಐತಿ. ಎಲ್ಲ ಐತಿ ನೋಡಿ ಬರೀ. ಎಷ್ಟಲ್ಲ ಅಣ್ಣದ? 40. ಹಲ್ಲಾಗ? ಎರಡಲ್ಲು. ಲೆಂತ್ ನೋಡ್ರಿ, ಸಖತ್ತಾಗೈತಿ. ಯಾರು ಬೇಡೋಗಿದ್ರಿ ಸೌಕರ? ಎಲ್ಲಿಗೆ ರೀ? 38ವರೆಗೂ ಕೇಳತ್ತಾರ. ದೊಡ್ಡ ಸೈಜ್ ಐತಿ. ಹೈಟ್ ನೋಡ್ಬೋದು ನೀವು. ಕಾಲಾಗ ಸಕ್ಕತ್ತಾಗೈತಿ ನೋಡ್ರಿ ಸೈಜ್. ಎಷ್ಟಲ್ಲಿ ಭಯ ಆಯ್ತಾ? ನಾಲ್ಕಲ್ಲಿ. ಏನು ಹೇಳಿರಿ ವ್ಯಾಪಾರ? ಹಾಂ, 58,000. ಮಾದೇಶಣ್ಣ, ಏನು ಯಾರು ಬೇಡೋಗಿದಾರ? ಎಲ್ಲಿವರೆಗೂ? 40ಕ್ಕೆ ಕೇಳತ್ತಾರ. ಎಷ್ಟು ದಿನ ಆತನ ನಾಲ್ಕಲ್ಲಿಗೆ ಬಂದೆ? 1.5 ತಿಂಗಳಾತು. ದೊಡ್ಡ ಸೈಜ್ನಾಗ ಐತೆ ನೋಡ್ರಿ. ಸುಗರ, ನಾಲ್ಕಲ್ಲ. ಏನು ಹೇಳಿರಿ ವ್ಯಾಪಾರ? 50,000. ಯಾರು ಬೇಡಿದಾರ? 36ಕ್ಕೆ ಬೇಡಿದಾರ. ಅಣ್ಣ, ವ್ಯವಹಾರ ನಡೆದದ? ಆತ ಮಾಡ್ಬೋದಾ ವಿಡಿಯೋ? ಸ್ವಲ್ಪ ಮರಿ ತೋರಿಸ್ತೀನಿ. ಎಷ್ಟಲ್ರಿ? ಯಾರು ತೊಗೊಂಡೋರು, ಯಾರು ಕೊಟ್ಟೋರು? ನೀವು ಕೊಟ್ಟೋರಾ? ನೀವು ತೊಗೊಂಡಿರ? ಗಂಟು ಬಿಚ್ಚಾಕತ್ತಾರ. ಒಂದು 2 ನಿಮಿಷ. ಎಷ್ಟಕ್ಕೆ ವ್ಯಾಪಾರ ಆತನ?
50 50.
50,000ಕ್ಕೆ. ಎಷ್ಟಲ್ಲಾಗ?
ನಾಲ್ಕಲ್ಲ.
ನಾಲ್ಕಲ್ಲ.
ತಡಿ ತಡಿ, ಒಂದಿಟ್ಟು ಗಂಟು ಬಿಚ್ಚ.
ನಾಲ್ಕಲ್ಲ, 50,000. ಅವ್ರವ್ರ ಹಗ್ಗ ತಕ್ಕೊಂಡ್ರು ನೋಡ್ರಿ ಅವ್ರು.
ತಿಳ್ಕೊ ಬಾ ಅಲ್ಲಿ, ಆಚೆ ಕಡೆ ನೀನ್ ನಿಂದ್ರ ಬಾ ಅಲ್ಲಿ. ಇಲ್ಲ.
50,000. ಅಣ್ಣ, ಹಿಂದೆ ಬರ್ಬೇಕು ನೀ. ನಾಲ್ಕಲ್ಲ, 50,000. ಏನು ಹೇಳಿದ್ರಿ ಅಣ್ಣ ವ್ಯಾಪಾರದಕ್ಕೆ?
65.
60 ಹೇಳಿ, 60, 65 ಹೇಳಿದ್ರಿ.
65.
ಯಾಕಷ್ಟು ದುಬಾರಿ?
ಆಟದ್ದಲ್ಲ.
ಆಟದ ಮರಿ. ಎಲ್ಲರ ಕಣ ಆಗೈತೆ? ಎಷ್ಟು? ಎರಡಲ್ಲಾಗ ಫಸ್ಟ್ ಆಗೈತಿ.
ಎರಡಲ್ಲೇ ಒಂದು ಕಣ ಫಸ್ಟ್.
ಯಾವ ಊರ್ದಿದ್ ಮರಿ?
ಕಡಿವಲ್ದಲ್ಲ.
ಹಾಂ, ನೀವು ತೊಗೊಂಡಿದ್ದಣ್ಣ? ಜಗ್ಗಣ್ಣ, ಆ ಕಡೆ ಜಗ್ಗ, ನಿನ್ನ ಕಡೆ ಜಗ್ಗ, ಒಳಸ ಒಂದು ಸ್ವಲ್ಪ. ಹಾಂ, ಮರಿ ನೋಡಿ, ಸಖತ್ತಾಗೈತಿ. ಕರಿ ಕಣ್ಣು, ಕರಿ ಕೊಂಬು, ಹೈಟ್ ಲೆಂತ್ ಸಖತ್ತಾಗೈತಿ. ಜಸ್ಟ್ 4 ತಿಂಗಳದ ಮರಿ ಇದು. ಸಣ್ಣ ಕಿವಿ. ಅಣ್ಣ, ಏನು ಹೇಳಿ ವ್ಯಾಪಾರ ಇದಕ್ಕೆ? ಹಾಂ, 13.5.